ನೈಸರ್ಗಿಕವಾಗಿ ಹರಿಯುವ ಮಳೆ ನೀರು ತೋಡು ಇದೀಗ ಕೊಳಚೆ ನೀರಿನ ಗುಂಡಿಯಾಗಿ ಮಾರ್ಪಟ್ಟಿದೆ. ಈ ಬಗ್ಗೆ ಸಂಬಂಧಪಟ್ಟವರು ಸೂಕ್ತ ಕ್ರಮ ಕೈಗೊಂಡು ಕೊಳಚೆ ನೀರಿಗೆ ಮುಕ್ತಿ ನೀಡಬೇಕಿದೆ.
ಕಾರ್ಕಳ ಪುರಸಭೆ ವ್ಯಾಪ್ತಿಯ ಕಾಬೆಟ್ಟು ತೋಡು ಮಳೆಗಾಲದಲ್ಲಿ ನೀರನ್ನು ಜಲಮೂಲಗಳಿಗೆ ಸೇರಿಸಿ ಅಂತರ್ಜಲ ರೂಪಿಸುವ ಕೆಲಸ ಮಾಡುತ್ತದೆ. ಅದೇ ಆಡಳಿತ ವ್ಯವಸ್ಥೆಯು ಅವೈಜ್ಞಾನಿಕ ಅಭಿವೃದ್ಧಿ, ದೂರದೃಷ್ಟಿ ಇಲ್ಲದ ಯೋಜನೆ, ಕೆಲವು ಜನರ ಬೇಜವಾಬ್ದಾರಿಯಿಂದಾಗಿ ಇದು ಸಂಪೂರ್ಣ ಕೊಳಚೆ ಗುಂಡಿಯಾಗಿ ಮಾರ್ಪಟ್ಟಿದೆ. ಸರ್ಕಾರ ಮತ್ತು ಸ್ಥಳೀಯ ಆಡಳಿತ ಸಂಸ್ಥೆಗಳು ಮತ್ತು ನೀರು ಹರಿಯುವ ತೋಡುಗಳ ರಕ್ಷಣೆ ಮಾಡಬೇಕಾಗಿದೆ. ಪರಿಸರ ರಕ್ಷಣೆ, ಅಂತರ್ಜಲ ವೃದ್ಧಿಗೂ ಇದು ಸಹಕಾರಿಯಾಗುತ್ತದೆ. ಆದರೆ ವರ್ಷಗಳು ಕಳೆದಂತೆ ಮಳೆ ನೀರು ಸಾಗುವ ಕಾಲುವೆಗಳು ಹಾಗೂ ತೋಡುಗಳು ಒತ್ತುವರಿಯಾಗುವುದರ ಜೊತೆಗೆ ಕಲುಷಿತ ತ್ಯಾಜ್ಯ ರಾಶಿಯ ಆಗರವಾಗುತ್ತಿದೆ. ಕಾಬೆಟ್ಟು ಭಾಗದಲ್ಲಿ ಯುಜಿಡಿ ವ್ಯವಸ್ಥೆ ಇಲ್ಲದೆ ಇರುವುದರಿಂದ ಮನೆಯ ಶೌಚಾಲಯದ ನೀರು, ಪಾತ್ರೆ ತೊಳೆದ ನೀರು ಸರಾಗವಾಗಿ ತೋಡಿಗೆ ಸಾಗುತ್ತಿದೆ. ಈ ಭಾಗಕ್ಕೆ ಬೈಕು ಹಾಗೂ ಕಾರುಗಳಲ್ಲಿ ಬರುವ ಜನರು ಹಗಲು ಹೊತ್ತಿನಲ್ಲಿ ತಮ್ಮ ಮನೆಯ ತ್ಯಾಜ್ಯವನ್ನು ಸಂಕದ ಮೇಲಿಂದ ತೋಡಿಗೆ ಎಸೆಯುತ್ತಾರೆ. ಹಳೆ ಬಟ್ಟೆಗಳು, ಮದ್ಯದ ಬಾಟಲಿಗಳು ಹಾಗೂ ತಂಪು ಪಾನೀಯದ ಬಾಟಲಿಗಳು, ಹಸಿ ತ್ಯಾಜ್ಯ ಮತ್ತು ಬೆಡ್ಶೀಟ್ಗಳು, ಇಲಿ, ಬೆಕ್ಕು, ನಾಯಿ ಮರಿಗಳ ಮೃತದೇಹಗಳನ್ನು ಇಲ್ಲಿ ಎಸೆದು ಅಮಾನವೀಯವಾಗಿ ಜಲಮೂಲದ ಮೇಲೆ ದಾಳಿ ಮಾಡುತ್ತಿದ್ದಾರೆ. ಈ ಎಲ್ಲಾ ತ್ಯಾಜ್ಯಗಳು ಮಳೆಗಾಲದಲ್ಲಿ ಜಲಮೂಲ ಸೇರಿ ಅದನ್ನು ಮುಂದೆ ಜನರೇ ಕುಡಿಯಬೇಕಾದ ಹೀನಾಯ ಸ್ಥಿತಿ ಬರಲಿದೆ ಎಂಬುದು ಬಹುತೇಕರಿಗೆ ತಿಳಿದಿಲ್ಲ. ಸ್ಥಳೀಯ ಜನಪ್ರತಿನಿಧಿಗಳು ಈಗಾಗಲೇ ಹಲವು ಬಾರಿ ಸಂಬಂಧಪಟ್ಟವರಿಗೆ ಎಚ್ಚರಿಸಿದರೂ ಕೆಲವರು ಈ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡಿಲ್ಲ. Khaleel, V4news, Karkala.
Tandoor Family Restaurant brings you Mangalorean Seafood Thali. More than 12 varieties of items available in Thali. Enjoy varieties of coastal cuisines at Tandoor. Tandoor Family Restaurant, Pinto's Lane, Jail Road, Karangalpady, Mangalore. Contact 7760609090.